ಮಣಿಪುರದ ದೊರೆ ಮಯೂರಧ್ವಜ. ಅವನು ಮಹಾಪರಾಕ್ರಮಿ ಮತ್ತು ಮಹಾನ್ ಪರೋಪಕಾರಿ. ಪ್ರಜೆಗಳನ್ನು ಪ್ರೀತಿಯಿಂದ ಸಲಹುತ್ತಿದ್ದ ದಯಾಮಯಿ. ಅವನ ರಾಜ್ಯಾಡಳಿತ ಸುಸೂತ್ರವಾಗಿ ಮುಂದುವರೆದಿತ್ತು. ಮತ್ತೊಂದು ಕಡೆ ಪಾಂಡವರು ಅಶ್ವಮೇಧ ಯಾಗವನ್ನು ಆರಂಭಿಸಿದ್ದರು. ಯುಧಿಷ್ಠಿರನ ಅಶ್ವಮೇಧದ ಕುದುರೆ ಅನೇಕ ರಾಜ್ಯಗಳನ್ನು ದಾಟಿ ಮಣಿಪುರಕ್ಕೆ ಬಂದು ನಿಂತಿತು. ಪಾಂಡವರು ಅಶ್ವಮೇಧ ಯಾಗವನ್ನು ಮಾಡುತ್ತಿದ್ದು, ಯಾಗದ ಕುದುರೆಯನ್ನು ಯಾರೂ ತಡೆಯುವ ಪ್ರಯತ್ನವನ್ನು ಮಾಡಬಾರದು. ಯಾಗದ ಕುದುರೆ ಸಾಗುವ ಮಾರ್ಗದಲ್ಲಿ ಆ ಭಾಗದ ರಾಜರುಗಳು ಪಾಂಡವರ ಸಾಮ್ರಾಜ್ಯಕ್ಕೆ ಶರಣಾಗಿ ಗೌರವ ಕಾಣಿಕೆಗಳನ್ನು ಅರ್ಪಿಸಬೇಕು. ಯಾಗದ ಕುದುರೆಯನ್ನು ತಡೆಯುವ ಪ್ರಯತ್ನ ಮಾಡಿದರೆ ಸಮರ ನಿಶ್ಚಿತ. ಕುದುರೆ ತಡೆದವರು ತಮ್ಮ ಜೀವವನ್ನೇ ದಂಡವಾಗಿ ತೆರಬೇಕಾದೀತು ಎಂಬುದಾಗಿ ಕುದುರೆಗೆ ನೇತು ಹಾಕಿದ್ದ ಫಲಕದಲ್ಲಿ ಹೇಳಲಾಗಿತ್ತು. ಈ ಸಂದೇಶವು ಮಹಾಪರಾಕ್ರಮಿಯಾದ ಮಯೂರಧ್ವಜನಿಗೆ ಅವಮಾನದ ಸಂಗತಿ ಎಂದು ಅನಿಸಿತು. ಪಾಂಡವರಿಗೆ ತಕ್ಕ ಪಾಠ ಕಲಿಸಲು ಕುದುರೆಯನ್ನು ಕಟ್ಟಿಹಾಕಿದ ಹಾಗೂ ಕುದುರೆಯ ರಕ್ಷಣೆಗಾಗಿ ಬಂದಿದ್ದ ಅರ್ಜುನನನ್ನು ಯುದ್ಧದಲ್ಲಿ ಮಯೂರಧ್ವಜ ಸೋಲಿಸಿದ. ಕೋಪಗೊಂಡ ಪಾಂಡುಪುತ್ರರು ಮಯೂರಧ್ವಜನೊಂದಿಗೆ ಯುದ್ಧಕ್ಕೆ ಹೋಗುತ್ತಾರೆ. ಅವರೆಲ್ಲರನ್ನೂ ತನ್ನ ಪರಾಕ್ರಮದಿಂದ ಮಯೂರಧ್ವಜನು ಸೋಲಿಸುತ್ತಾನೆ. ತನ್ನ ಸಹೋದರರ ಸೋಲಿನ ಬಗ್ಗೆ ತಿಳಿದ ಧರ್ಮರಾಜನು ಸ್ವತಃ ತಾನೇ ಮಣಿಪುರಕ್ಕೆ ಹೊರಡುತ್ತಾನೆ. ಅದನ್ನು ಅರಿತ ಕೃಷ್ಣ ಧರ್ಮರಾಜನನ್ನು ತಡೆಯುತ್ತಾನೆ. ಮಯೂರಧ್ವಜನ ಪರಾಕ್ರಮದ ಅರಿವಿದ್ದ ಕೃಷ್ಣನು ಅವನನ್ನು ಗೆಲ್ಲಲು ಕುಟಿಲೋಪಾಯವೊಂದನ್ನು ಹೇಳುತ್ತಾನೆ. ಅದರ ಪ್ರಕಾರ ಶ್ರೀಕೃಷ್ಣ ಮತ್ತು ಧರ್ಮರಾಜ ಇಬ್ಬರೂ ವೃದ್ಧ ಬ್ರಾಹ್ಮಣರ ರೂಪದಲ್ಲಿ ಮಣಿಪುರವನ್ನು ತಲುಪುತ್ತಾರೆ. ಅವರುಗಳನ್ನು ಕಂಡ ಮಯೂರಧ್ವಜ ಅವರಿಗೆ ದಾನ ನೀಡಲು ಬಯಸಿ ಅವರನ್ನು ಭಕ್ತಿ ಶ್ರದ್ಧೆಯಿಂದ ಸ್ವಾಗತಿಸುತ್ತಾನೆ. ಆಗ ವಿಪ್ರನ ರೂಪದಲ್ಲಿದ್ದ ಶ್ರೀಕೃಷ್ಣ, ರಾಜ ಮಯೂರಧ್ವಜ, ಧರ್ಮ ನ್ಯಾಯ ನಿಷ್ಠೆಯಲ್ಲಿ ನಿನಗೆ ಸಾಟಿ ಇಲ್ಲ. ನಿನ್ನಿಂದ ನಾವು ಏನನ್ನೋ ಯಾಚಿಸಲು ಬಂದಿದ್ದೇವೆ ಎಂದು ಮಾರುವೇಷದಲ್ಲಿದ್ದ ಶ್ರೀಕೃಷ್ಣನು ಹೇಳಿದನು. ನಿಮ್ಮ ಆಗಮನದಿಂದ ನಮ್ಮ ಅರಮನೆ ಪಾವನವಾಯಿತು. ನಿಮ್ಮ ಸೇವೆಯೇ ನನ್ನ ಪರಮ ಭಾಗ್ಯ ಎಂದು ನುಡಿದ ಮಯೂರಧ್ವಜ, ಏನು ಬೇಕು ಕೇಳಿ ಎಂದನು. ಆಗ ಶ್ರೀಕೃಷ್ಣನು, ನಾವು ನಿಮ್ಮನ್ನು ನೋಡಲು ಬರುತ್ತಿರುವಾಗ ದಾರಿಯಲ್ಲಿ ಅರಣ್ಯ ಮಾರ್ಗದಲ್ಲಿ ದುರದೃಷ್ಟವಶಾತ್ ಪ್ರಾಣಿರಾಜ ಸಿಂಹವೊಂದು ಈತನ ಮಗನ ಮೇಲೆ ದಾಳಿ ಮಾಡಿತು. ಈ ಹಠಾತ್ ಘಟನೆಯಿಂದ ನಾವು ತುಂಬ ಚಿಂತಿತರಾಗಿದ್ದೆವು ಮತ್ತು ಆ ಮಗನನ್ನು ಉಳಿಸಲು ನಾವು ಮೃಗರಾಜನನ್ನು ಪ್ರಾರ್ಥಿಸಿದೆವು. ಆಗ ಮೃಗರಾಜ ಮಾನವ ಭಾಷೆಯಲ್ಲಿ ವಿಚಿತ್ರವಾಗಿ ಮಾತನಾಡಿದನು.
ನಿಮಗೆ ಈ ಹುಡುಗ ದಕ್ಕಬೇಕೆಂದರೆ ಮಣಿಪುರದ ದೊರೆ ಮಯೂರ ಧ್ವಜುವಿನ ಅರ್ಧ ದೇಹವನ್ನು ನನಗೆ ಆಹಾರವಾಗಿ ಕೊಡಿಸಿ ಎಂದು ಕೇಳಿದನು. ಉದಾರಿಗಳಾದ ತಾವು ಕರುಣೆ ತೋರಿ ತಮ್ಮ ಅರ್ಧ ದೇಹವನ್ನು ದಾನ ಮಾಡಿದರೆ ಆ ಗಂಡು ಮಗುವನ್ನು ಉಳಿಸಿಕೊಳ್ಳುತ್ತೇವೆ, ಭವಿಷ್ಯ ಇರುವ ಗಂಡು ಮಗು ಎಂದು ದೈನ್ಯತೆಯಿಂದ ಕೃಷ್ಣ ನುಡಿದನು. ಆ ಮಾತುಗಳನ್ನು ಕೇಳಿದ ಮಯೂರಧ್ವಜನು ಯಾವುದೇ ಹಿಂಜರಿಕೆ ಇಲ್ಲದೆ ಬಾಲಕನ ಜೀವ ಉಳಿಸಲು ತನ್ನ ದೇಹವನ್ನು ದಾನ ಮಾಡಲು ಒಪ್ಪುತ್ತಾನೆ. ಆಗ ಶ್ರೀಕೃಷ್ಣನು ನಿನ್ನ ಹೆಂಡತಿ ಮಕ್ಕಳೇ ನಿನ್ನ ದೇಹವನ್ನು ಕತ್ತರಿಸಬೇಕು ಎಂಬ ನಿಯಮವನ್ನು ವಿಧಿಸುತ್ತಾನೆ. ಅದಕ್ಕೂ ಮಯೂರಧ್ವಜ ಹಿಂಜರಿಯದೆ ಅತಿಥಿ ದೇವೋಭವ ಎಂದು ಗೌರವಿಸಿ ಆತನ ದೇಹಕ್ಕೆ ಪತ್ನಿ ಮತ್ತು ಮಗನಿಂದಲೇ ತನ್ನ ದೇಹ ತುಂಡರಿಸುವ ಸೂಕ್ತ ವ್ಯವಸ್ಥೆ ಮಾಡಿ ಪತ್ನಿ ಮಗನನ್ನು ಕರೆಸಿ ತ್ಯಾಗಕ್ಕೆ ಸಿದ್ಧನಾಗಿ ಕುಳಿತನು. ಮಯೂರಧ್ವಜುವಿನ ಹೆಂಡತಿ ಮಗನು ಭಾರವಾದ ಹೃದಯದಿಂದ ಆದೇಶಿಸಿದ ಕಾರ್ಯಕ್ಕೆ ತಯಾರಾಗುತ್ತಾರೆ. ಶ್ರೀಕೃಷ್ಣನ ಭಕ್ತನಾದ ಮಹಾರಾಜ ಮಯೂರಧ್ವಜ ದಾನ ಧರ್ಮಗಳ ಮಾಡುತ್ತಾ ಬೇಡಿ ಬಂದವರಿಗೆ ಇಲ್ಲ ಎನ್ನದೆ ಸಕಲವನ್ನೂ ದಾನಕ್ಕಾಗಿ ಮೀಸಲಿಟ್ಟಿದ್ದ ಕೊಡುಗೈ ದಾನಿ. ಇಂತಹ ಕೊಡುಗೈ ದಾನಿಯು ವಿಪ್ರನಿಗೆ ಕೊಟ್ಟ ಮಾತಿನನ್ವಯ ತನ್ನ ಶರೀರದ ಬಲಗಡೆಯ ಅರ್ಧ ಭಾಗವನ್ನು ವಿಪ್ರನಿಗೆ ಸಮರ್ಪಿಸಿಕೊಳ್ಳಲು ಮುಂದಾಗುತ್ತಾನೆ. ಇಂತಹ ದಾನಶ್ರೇಷ್ಠನೊಬ್ಬ ತಮ್ಮ ಮಹಾರಾಜನಾಗಿರುವುದು ನಮ್ಮ ಪೂರ್ವ ಜನ್ಮದ ಪುಣ್ಯವೆಂದು ಯಜ್ಞಮಂದಿರದ ಸಭಿಕ ವರ್ಗದವರು ಮನದಲ್ಲೇ ಹರ್ಷೋದ್ಗಾರ ವ್ಯಕ್ತಪಡಿಸಿದರು. ಮಹಾರಾಜನ ದೇಹ ವಿಭಜನೆಯಾಗುವುದನ್ನು ತಡೆಯಲು ಪವಾಡ ನಡೆಯಲಿ ಎಂದು ಆಶಿಸುತ್ತಿದ್ದರು. ಈ ಸಂದರ್ಭದಲ್ಲಿ ದಾನ ನೀಡುವ ಮುನ್ನ ನಡೆಸುವ ವಿಧಿವಿಧಾನಗಳನ್ನು ಮಯೂರಧ್ವಜ ನೆರವೇರಿಸಿ ಬಡ ಬ್ರಾಹ್ಮಣನ ಕಾಲುಗಳನ್ನು ತೊಳೆಯುವಾಗ, ಇಂದು ನಾ ನೀಡುವ ಈ ದಾನವು ನನ್ನ ವಂಶದ ಮುಂದಿನ ತಲೆಮಾರುಗಳಿಗೆ ಮಾದರಿಯಾಗಲಿ, ಈ ದಾನದಿಂದ ವಾಸುದೇವನಿಗೆ ಸಂತೋಷ ಲಭಿಸಲಿ ಎನ್ನುತ್ತಾ ದೇಹ ಕೊಯ್ಯಲು ನೆಟ್ಟಿಸಿದ್ದ ಎರಡು ಕಂಬಗಳ ಮಧ್ಯೆ ಬಂದು ನಿಲ್ಲುತ್ತಾನೆ ಮಯೂರಧ್ವಜ. ಅತ್ತ ಸಾಣೆ ಹಿಡಿಸಿದ ಬಂಗಾರದ ಗರಗಸವು ತನ್ನ ಪ್ರಖರವಾದ ಹರಿಸವನ್ನು ಹೊಮ್ಮಿಸುತ್ತಿದೆ. ದೇಹ ಸೀಳಲು ಬಂಗಾರದ ಸರಪಳಿಗಳನ್ನೂ ಕೂಡ ತನ್ನ ದೇಹದ ಎರಡೂ ಭಾಗಗಳಿಗೆ ತೊಟ್ಟು ಮನದಲ್ಲಿ ತನ್ನ ದೇಹದ ಅರ್ಧ ಭಾಗವನ್ನು ವಿಪ್ರನಿಗೆ ಸಮರ್ಪಿಸಿಕೊಳ್ಳಲು ತಯಾರಾಗಿ ನಿಂತು ತನ್ನ ಹೆಂಡತಿ ಮಗನಿಗೆ ಗರಗಸದ ಎರಡೂ ಬದಿಯನ್ನು ಹಿಡಿದು ತನ್ನ ದೇಹವನ್ನು ಸರಿಯಾಗಿ ಅರ್ಧ ಭಾಗಕ್ಕೆ ಕತ್ತರಿಸಿ ಬಲಭಾಗವನ್ನು ವಿಪ್ರನಿಗೆ ದಾನವಾಗಿ ಕೊಡುವ ಅಣತಿ ಮಾಡುತ್ತಾನೆ ಮಯೂರಧ್ವಜ. ಮಯೂರಧ್ವಜನ ಅಣತಿಯ ಮೇರೆಗೆ ಹೆಂಡತಿ ಕುಮದ್ವತಿ ಹಾಗೂ ಮಗ ತಾಮ್ರಧ್ವಜ ಗರಗಸದ ಎರಡೂ ಬದಿಯನ್ನು ಒಬ್ಬೊಬ್ಬರು ಹಿಡಿದು ಮಯೂರಧ್ವಜನ ದೇಹವನ್ನು ಕೊಯ್ಯಲು ಸಿದ್ಧರಾದರು. ಆಗ ಮಯೂರಧ್ವಜ ತನ್ನ ಹೆಂಡತಿ ಮಗನಿಗೆ, ದಯಮಾಡಿ ಕಣ್ಣೀರಿನ ಜೊತೆ ಈ ದಾನ ಕಾರ್ಯವನ್ನು ಮಾಡಬೇಡಿ, ಮನಸ್ಸನ್ನು ಸಂಪೂರ್ಣ ಸ್ವಚ್ಛವಾಗಿರಿಸಿಕೊಂಡು ಇದೊಂದು ಕ್ಷತ್ರಿಯ ಧರ್ಮವೆಂದು ಭಾವಿಸಿ ತಲೆಯಿಂದ ಕೊಯ್ಯಲು ಪ್ರಾರಂಭಿಸಿ ಎಂದು ತನ್ನ ಕಣ್ಣುಗಳನ್ನು ಮುಚ್ಚಿ ವಿನಂತಿಸಿದನು.
ರಾಜನ ವಿನಂತಿಯಂತೆ ಮಹಾರಾಜನ ದೇಹವನ್ನು ಶಿರದಿಂದ ಕೊಯ್ಯಲು ನಿರ್ಧಾರ ಮಾಡಿದ ಕುಮದ್ವತಿ ಹಾಗೂ ತಾಮ್ರಧ್ವಜ ಮನದಲ್ಲಿ ಶ್ರೀರಾಮನ ಸ್ತುತಿಸಿದರು. ಮಹಾರಾಜನ ಶಿರದಿಂದ ಹೊರಟ ಗರಗಸ ಸರಿಯಾಗಿ ಅರ್ಧ ನೆತ್ತಿಯನ್ನು ಕತ್ತರಿಸುವ ವೇಳೆಗಾಗಲೇ ಮಯೂರಧ್ವಜನ ಎಡಗಣ್ಣಿನಿಂದ ಕಣ್ಣೀರು ಸುರಿಯಲಾರಂಭಿಸಿತು. ಅಷ್ಟರಲ್ಲಿ ಮಯೂರಧ್ವಜುವಿನ ಎಡಗಣ್ಣಿನಿಂದ ನೀರು ಬರುತ್ತಿದ್ದುದನ್ನು ಧರ್ಮರಾಜ ಗಮನಿಸುತ್ತಾನೆ. ಅದಕ್ಕೆ ತಕ್ಷಣ ಪ್ರತಿಕ್ರಿಯಿಸಿ, ಕಣ್ಣೀರು ಸುರಿಸುತ್ತಾ ನೀಡುವ ದಾನ ನಮಗೆ ಬೇಡ ಎನ್ನುತ್ತಾರೆ. ದಾನವನ್ನು ಮಾಡುವುದಾದರೆ ಸಂಪೂರ್ಣವಾಗಿ ನಿನ್ನ ಮನಸ್ಸನ್ನೂ ಕೂಡ ಸಂತೋಷದಿಂದ ಅರ್ಪಿಸಿಕೊಂಡು ದಾನ ಮಾಡು. ನಿನ್ನ ಎಡಗಣ್ಣಲ್ಲಿ ಸುರಿಯುತ್ತಿರುವ ಕಣ್ಣೀರು ಒಲ್ಲದ ಮನಸ್ಸಿನಿಂದ ನೀನು ದಾನಕ್ಕೆ ಒಪ್ಪಿರುವೆ ಎಂದು ಸಾರಿ ಹೇಳುತ್ತಿದೆ. ಇಂತಹ ಸ್ವಾರ್ಥದ ಛಾಯೆ ತುಂಬಿರುವ ದಾನವನ್ನು ಒಬ್ಬ ವಿಪ್ರನಾಗಿ ನಾನು ಸ್ವೀಕರಿಸಲಾರೆ ಎಂದು ಯಜ್ಞ ಮಂದಿರದಿಂದ ಎದ್ದು ಹೊರ ನಡೆದೇ ಬಿಟ್ಟನು. ಶ್ರೀಕೃಷ್ಣನ ನಾಮ ಪಠಿಸುತ್ತಾ ಧ್ಯಾನಾವಸ್ಥೆಯಲ್ಲಿ ಕುಳಿತಿದ್ದ ಮಯೂರಧ್ವಜುವಿಗೆ ವಿಪ್ರನಾಡಿದ ಮಾತುಗಳು ಕೇಳಿಸಲೇ ಇಲ್ಲ. ತಕ್ಷಣವೇ ಮಯೂರಧ್ವಜನನ್ನು ಎಚ್ಚರಿಸಿದ ಕುಮದ್ವತಿ ಆದ ಪ್ರಮಾದವನ್ನು ಹೇಳುತ್ತಾ ವಿಪ್ರನು ಕೋಪದಿಂದ ಹೊರಟು ಹೋದರೆಂದು ಹೇಳುತ್ತಾಳೆ. ತಕ್ಷಣವೇ ಮಯೂರಧ್ವಜ ತನ್ನ ಮಗನಾದ ತಾಮ್ರಧ್ವಜನಿಗೆ, ಮಗನೇ, ಹೇಗಾದರೂ ಮಾಡಿ ವಿಪ್ರರನ್ನು ಮರಳಿ ಕರೆದು ತಾ, ಅವರ ಬಳಿ ಜರುಗಿದ ಪ್ರಮಾದಕ್ಕೆ ಕ್ಷಮೆ ಕೇಳಿ ದಾನ ಕಾರ್ಯವನ್ನು ಮುಂದುವರಿಸಬೇಕಾಗಿದೆ. ನಂತರ ತನ್ನ ಪತ್ನಿಗೆ ಉದ್ದೇಶಿಸಿ, ಕುಮದ್ವತಿ, ವಿಪ್ರರು ಮರಳುವವರೆಗೆ ನೀನು ನನ್ನ ಅರ್ಧ ತುಂಡಾದ ಶರೀರವನ್ನು ಜೋಡಿಸಿ ಹಿಡಿದಿರು ಎನ್ನುತ್ತಾನೆ. ತಂದೆಯ ಅಣತಿಯಂತೆ ವಿಪ್ರನ ಅರಸಿ ಬಂದ ತಾಮ್ರಧ್ವಜ ಆತನ ಮನವೊಲಿಸಿ ಮರಳಿ ಕರೆತರುವಲ್ಲಿ ಯಶಸ್ವಿಯಾಗುತ್ತಾನೆ. ಮರಳಿ ಬಂದ ವಿಪ್ರನ ಕಂಡು ಸಂತೋಷಗೊಂಡ ಮಯೂರಧ್ವಜ ಕೈಮುಗಿದು, ವಿಪ್ರ ಮಹಾಪ್ರಭುವೇ, ನೀವು ಶಾಂತರಾಗಿ. ನೀವು ಕೇಳಿದ ದೇಹದ ಅರ್ಧ ಭಾಗವನ್ನು ನಾನು ಸಂತೋಷದಿಂದಲೇ ನೀಡಲು ಮುಂದಾಗಿರುವೆ. ಬೇಕಾದರೆ ಗಮನಿಸಿ ಮಹಾತ್ಮ, ನೀವು ತಪ್ಪಾಗಿ ಭಾವಿಸಿರುವಿರಿ. ನಾನು ದುಃಖ ಮತ್ತು ನೋವಿನಲ್ಲಿ ನನ್ನ ದೇಹವನ್ನು ನಿಮಗೆ ಕೊಡುತ್ತಿಲ್ಲ. ನನ್ನ ಬಲಭಾಗಕ್ಕೆ ಪರೋಪಕಾರದ ಭಾಗ್ಯ ಸಿಕ್ಕಿದೆ. ನನಗೆ ಆ ಸೌಭಾಗ್ಯ ಸಿಕ್ಕಲಿಲ್ಲವಲ್ಲ ಎಂಬ ಕಾರಣಕ್ಕಾಗಿ ಎಡಗಣ್ಣು ನರಳುತ್ತಿದೆ ಎಂದು ವಿವರಿಸುತ್ತಾನೆ. ಇದನ್ನು ಕೇಳಿ ಭಗವಂತ ಶ್ರೀಕೃಷ್ಣ ಪರಮ ಆನಂದವನ್ನು ಅನುಭವಿಸುತ್ತಾನೆ. ಮಯೂರಧ್ವಜನ ಬಳಿಗೆ ನಡೆದು ಬಂದ ವಿಪ್ರನು, ಮಯೂರಧ್ವಜ, ನಿನ್ನ ದಾನದ ಬಗ್ಗೆ ನಾನು ಕೇಳಿದ್ದೆ. ಆದರೆ ಇಂದು ಅದನ್ನು ಕಣ್ಣಾರೆ ನೋಡುವ ಭಾಗ್ಯವು ನನ್ನದಾಯಿತು. ಮಾಡುವ ದಾನವು ತನು ಮನ ಶುದ್ಧಿಯಿಂದ ಕೂಡಿ ಪ್ರತಿಫಲಾಪೇಕ್ಷೆಯಿಲ್ಲದೆ ಮಾಡುವ ದಾನವು ಜಗದಲ್ಲೇ ಸರ್ವಶ್ರೇಷ್ಠ. ಅಂತಹ ದಾನವನ್ನು ನೀನಿಂದು ಮಾಡಲು ಮುಂದಾಗಿರುವೆ. ಭಗವಂತನೆಂದರೆ ನಮ್ಮೊಳಗಿನ ಮೌಲ್ಯಗಳು. ಅದರಂತೆ ನಿನ್ನೊಳಗಿನ ಮೌಲ್ಯಗಳು ಪರಿಶುದ್ಧ ಗಂಗೆಯಷ್ಟೇ ಶುದ್ಧವಾಗಿದೆ. ಇದರಿಂದ ಪರಮಾತ್ಮನು ದಿವ್ಯಾನಂದವನ್ನು ಅನುಭವಿಸುತ್ತಾನೆ. ರಾಜ, ಮೇಲೇಳು. ನಾನು ಬಡ ಬ್ರಾಹ್ಮಣನೂ ಅಲ್ಲ, ಈತ ನನ್ನ ಬ್ರಾಹ್ಮಣ ಶಿಷ್ಯನೂ ಅಲ್ಲ.
ನಾನು ಈ ಜಗದ ಸಕಲ ಚರಾಚರಗಳಲ್ಲಿ ಅಡಗಿ ನಿಂತಿರುವ ನಿನ್ನ ಆರಾಧ್ಯ ದೈವ ಶ್ರೀಕೃಷ್ಣ, ಈತ ಧರ್ಮರಾಜ ಎಂದು ತನ್ನ ನಿಜ ಸ್ವರೂಪವನ್ನು ಯಜ್ಞ ಮಂದಿರದೊಳಗೆ ಪ್ರಕಟಿಸಿದನು ವಾಸುದೇವ. ಶ್ರೀಕೃಷ್ಣ ತನ್ನ ಕೈಯಿಂದ ಅರೆಬರೆ ಕೊಯ್ದಿದ್ದ ಮಯೂರಧ್ವಜನ ದೇಹವನ್ನು ನೇವರಿಸಿದಾಗ ಮಹಾರಾಜನ ದೇಹದ ಮೇಲಾದ ಗಾಯವೆಲ್ಲ ಮಾಯವಾಗಿ ಮೊದಲಿನ ಸ್ಥಿತಿಗೆ ಬರುತ್ತದೆ. ಕಂಬದ ನಡುವಿನಿಂದ ಎದ್ದು ಪಕ್ಕಕ್ಕೆ ಸರಿದು ನಿಂತು ತನ್ನ ಎರಡೂ ಕೈಗಳಿಂದ ವಂದಿಸುತ್ತಾ ಶ್ರೀಕೃಷ್ಣನ ನಿಜರೂಪವನ್ನು ಕಣ್ಣು ತುಂಬಿಕೊಂಡ ಮಯೂರಧ್ವಜ ವಾಸುದೇವನ ಪಾದಾರವಿಂದಗಳಿಗೆ ಎರಗಿ ನಮಿಸುತ್ತಾನೆ. ಈ ದೃಶ್ಯ ನೋಡಿ ದಾನಶ್ರೇಷ್ಠನಾದ ಧರ್ಮರಾಜನೂ ಸಹ ಮಯೂರಧ್ವಜನ ದಾನಶೀಲತೆಗೆ ಬೆರಗಾಗುತ್ತಾನೆ. ಶ್ರೀಕೃಷ್ಣನು ಮಯೂರಧ್ವಜನಿಗೆ ಕೇಳುತ್ತಾನೆ, ನಿನ್ನ ಔದಾರ್ಯವನ್ನು ಮೆಚ್ಚುತ್ತೇನೆ, ನಿನಗೆ ಯಾವ ವರ ಬೇಕು? ಮಯೂರಧ್ವಜನು ಮಹಾನ್ ವ್ಯಕ್ತಿಗಳ ನಿಜವಾದ ರೂಪಗಳನ್ನು ನೋಡಿ, ಓ ಭಗವಂತ, ನನ್ನ ಈ ದೇಹ ಅಶಾಶ್ವತ. ಕಾಲಕ್ರಮದಲ್ಲಿ ಈ ದೇಹ ಅಳಿದು ಹೋದರೂ ನನ್ನ ಆತ್ಮವು ಪರೋಪಕಾರಕ್ಕೆ ಬರುವಂತಾಗಲಿ ಮತ್ತು ನಾನು ಸದಾ ನಿನ್ನ ಮುಂದೆಯೇ ಇರುವಂತೆ ಆಶೀರ್ವದಿಸು ಎಂದು ಕೋರುತ್ತಾನೆ. ಆಗ ಶ್ರೀಕೃಷ್ಣ ಆಶೀರ್ವದಿಸಿ, ತಥಾಸ್ತು, ಇಂದಿನಿಂದ ಜಗತ್ತಿನ ಪ್ರತಿಯೊಂದು ದೇವಾಲಯದ ಮುಂದೆ ನಿನ್ನ ಹೆಸರಿನ ಧ್ವಜಸ್ತಂಭಗಳು ನಿನ್ನ ಪ್ರತೀಕವಾಗಿ ಮೂಡುತ್ತವೆ. ಅವುಗಳನ್ನು ಆಶ್ರಯಿಸುವ ನಿನ್ನ ಆತ್ಮವು ಪರಮಾತ್ಮನ ಸನ್ನಿಧಿಯಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ. ಮೊದಲು ನಿನ್ನನ್ನು ದರ್ಶಿಸಿ ಪ್ರದಕ್ಷಿಣೆ ನಮಸ್ಕಾರ ಮಾಡಿದ ನಂತರವೇ ಜನರು ನನ್ನ ಗುಡಿಯಲ್ಲಿರುವ ದೇವರನ್ನು ಭೇಟಿ ಮಾಡುತ್ತಾರೆ. ನಿಮ್ಮ ತಲೆಯ ಮೇಲೆ ಇಟ್ಟ ದೀಪವು ರಾತ್ರಿಯಲ್ಲಿ ದಾರಿಹೋಕರಿಗೆ ಮಾರ್ಗದರ್ಶನ ನೀಡುತ್ತದೆ ಎಂದು ಆಶೀರ್ವದಿಸುತ್ತಾನೆ. ಅದಕ್ಕಾಗಿಯೇ ದೇವಾಲಯಗಳ ಮುಂದೆ ಧ್ವಜಸ್ತಂಭಗಳನ್ನು ಸ್ಥಾಪಿಸುವುದು ಅಂದಿನಿಂದಲೂ ರೂಢಿಯಲ್ಲಿದೆ. ಸಮಾಪ್ತಿ. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.